ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಮೇಘ ರಿಲೀಸ್ ಆಗಿದೆ. ನೀವು ಥಿಯೇಟರಲ್ಲಿ ನೋಡ್ಬೋದು. ಇವಾಗ ಅಷ್ಟೇ ನಾವು ಆಡಿಯನ್ಸ್ ಜೊತೆ ನೋಡಿದ್ದೀವಿ. ಸೊ ನೀವು ಕೂಡ ಬನ್ನಿ, ಥಿಯೇಟರಲ್ಲಿ ನಮ್ಮ ಸಿನಿಮಾ ನೋಡಿ. Thank you.
ಹೌದು, ಬುಕ್ ಮೈ ಶೋಲಿ ಟಿಕೆಟ್ ಬುಕ್ ಮಾಡಿ, ಆದಷ್ಟು ರಿವ್ಯೂಸ್ ಹಾಕಿ. ಆ್ಯಂಡ್ ಯಾರ್ಯಾರಿಗೆ ಲವ್ ಸ್ಟೋರೀಸ್ ಆ್ಯಂಡ್ ಲವ್ ಮಧ್ಯೆ ಕನ್ಫ್ಯೂಷನ್ಸ್ ಆ ಥರ ಸಿನಿಮಾ ಇಷ್ಟ ಆಗುತ್ತೆ, ಸೊ ಅವರೆಲ್ಲರಿಗೂ ಇದು ತುಂಬ ಹತ್ತಿರ ಅನಿಸುತ್ತೆ. ಸೊ ದಯವಿಟ್ಟು ಎಲ್ಲ ಹತ್ರ ಥಿಯೇಟ್ರಲ್ಲಿ ನೋಡಿ. Thank you.
Cinema ನೋಡಿದ್ರಿ, ಮೇಘ ಸಿನಿಮಾ ಹೇಗೆ ಅನಿಸ್ತು ಸರ್?
ಹಾಂ,
ಆಡಿಯನ್ಸ್ ರೆಸ್ಪಾನ್ಸ್ ಹೇಗಿದೆ?
ಪಾಸಿಟಿವ್ ಆಗಿದೆ. ಪೇಪರ್ಸಲ್ಲೂ ಪಾಸಿಟಿವ್ ಆಗಿ ಬಂದಿದೆ. ಸೊ ಫೈನಲಿ ನಾವು ಸಿನಿಮಾ ಮಾಡೋದು ಆಡಿಯನ್ಸ್ಗೆ ಅಲ್ವಾ?
ಹೌದು ಹೌದು.
ಸೊ ಕಂಟೆಂಟ್ ಸಿನಿಮಾಸು ಇಲ್ಲ ಅಂತ ಹೇಳ್ತಾರೆ. ಈ ಒಳ್ಳೆ ಕನ್ನಡ ಸಿನಿಮಾ ಚೆನ್ನಾಗಿದ್ದರೆ ಜನ ಬಿಡಲ್ಲ, ಕನ್ನಡ ಜನ. ಸೊ ಚೆನ್ನಾಗಿದೆ ಸಿನಿಮಾ ಅಂತ ಎಲ್ಲರೂ ಹೇಳೋಗ್ತಿದ್ದಾರೆ. ಈಗ ಜನಗಳಿಗೆ ಒಬ್ರಿಗೊಬ್ರು ತಿಳಿದು ಬಂದು ಸಿನಿಮಾ ನೋಡಿ ಇನ್ನೂ ನಮ್ಮ ಪ್ರಶಂಸೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಓಕೆ ಸರ್, ಆಡಿಯನ್ಸ್ ನೋಡಿ ಫಸ್ಟ್ ರೆಸ್ಪಾನ್ಸ್ ಏನಂತ ಹೇಳಿದ್ರು ಸರ್ ನಿಮ್ಗೆ?
ಎಮೋಷನ್ಸ್, ನಾವೇನು ಅಂದ್ಕೊಂಡಿದ್ವಿ, friendship is a main thing for all relationship. So ಅದು ರೀಚ್ ಆಗಿದೆ, ಅದು ಖುಷಿ ಆಯಿತು.
ಓಕೆ ಸರ್, ಕಿರಣ್ ರಾಜ್ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ಯಾಕೆ ಬಂತು ಸರ್ ಈ ಸಿನಿಮಾಗೆ?
ಈಗಿನ ಜನ್ರೇಷನ್, ಯಂಗ್ ಜನ್ರೇಷನ್ಸ್ಗೆ ಅವರು ತುಂಬ ಹತ್ರ ಇದ್ದಾರೆ ಮತ್ತು ಅವ್ರ ಡೈಲಾಗ್ಸ್ಗಳಿಂದ. ಬಟ್ ಅಲ್ಲಿ ನನಗೆ ಬೇಕಿರೋದು ಒಂದು confusing Young generation.
Okay okay
so ಅವ್ರು ಸೂಟ್ ಆಗ್ತಿದ್ರು. So that's
okay sir, actors ಮತ್ತು ಆ್ಯಕ್ಟ್ರೆಸ್ ಇಬ್ಬರದು ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಬರ್ತಿದೆ ಆಡಿಯನ್ಸ್ ಕಡೆಯಿಂದ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ ಹಾಂ, ಚೆನ್ನಾಗಿದೆ ಮಾಡಿದಾರಲ್ಲ ಸರ್, ನೀವು ನೋಡಿದ್ರಲ್ಲ, ಅದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಬ್ಬರು ಆ ಪಾತ್ರಕ್ಕೆ ತಕ್ಕನಾಗಿ. ಸೊ ಆ ಪಾತ್ರಗಳನ್ನ ಅವರು ತುಂಬ ಚೆನ್ನಾಗಿ ನಿಭಾಯಿಸಿರೋದ್ರಿಂದ ಅದು ಅಷ್ಟು ಚೆನ್ನಾಗಿ ಅನಿಸ್ತಿರೋದು ಎಲ್ಲರಿಗೂ.
ಓಕೆ ಸರ್, ಈಗ ರಿಲೀಸ್ ಆಗಿದೆ ಸಿನಿಮಾ, ಮುಂದೆ ಬರುವ ದಿನಗಳಲ್ಲಿ ಅಂದರೆ 25 ಡೇಸ್ 50 ಡೇಸ್ ಆ ಥರ ಏನಾದ್ರು ಪ್ಲ್ಯಾನ್ಸ್ ಇದೆಯಾ ಸರ್?
ಹ್ಞೂ ಅದೇ ನೋಡೋಣ, ಜನ, ಕರ್ನಾಟಕದ ಜನ ಏನು ಮಾಡ್ತಾರೆ. ಸೊ ಅವ್ರು ಬೆನ್ನು ತಟ್ಟಿದ್ರೆ ಮುಂದೆ ಹೋಗ್ತಾ ಇರೋದೆ.
ಸರ್, ಸಿನಿಮಾ ನಿನ್ನೆ ರಿಲೀಸ್ ಆಗಿದೆ. ಟೋಟಲ್ ಕರ್ನಾಟಕದ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್?
ಟೋಟಲ್ 65.
65.
ಹ್ಞೂ, ಎಲ್ಲ ಕಡೆ ಪಾಸಿಟಿವ್, ನೋಡಿದವರೆಲ್ಲರೂ ಚೆನ್ನಾಗಿದೆ ಅಂತ ಫೋನು ಮೆಸೇಜ್ ಮಾಡ್ತಿದ್ದಾರೆ.
ಎಲ್ಲ ಕಡೆ ಚೆನ್ನಾಗಿ ಹೋಗ್ತಾ ಇದೆ.
ಸೊ ಇನ್ನೂ ಜಾಸ್ತಿ ಜನ ನೋಡ್ಬೇಕನ್ನೋದು ನಮ್ಮ ಆಸೆ.
ಥಿಯೇಟರ್ ಸಂಖ್ಯೆ ಏನಾದರೂ ಹೆಚ್ಚಾಗ್ತಿದೆಯಾ ಸರ್?
ಇನ್ನು ಏನು ಆ ಥರ ರಿಪೋರ್ಟ್ ಇಲ್ಲ. ಸೊ ನೋಡೋಣ, ಇನ್ನು ನಾಳೆ ಆದಮೇಲೆ ಏನಾಗುತ್ತೆ. ಹ್ಞೂ, thank you.
Thank you sir.